ನ್ಯೂಸ್ಗೆ ಸ್ವಾಗತ ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬೆಳಗಾವಿ ವಿಭಾಗೀಯ ಜಂಟಿ ನಿರ್ದೇಶಕರು ಆದ ಡಾಕ್ಟರ್ ಪುಷ್ಪ ದೊಡ್ಡಮನಿ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪ ಸಂಪಾದಕ ಬಸವರಾಜ್ ಅವರು ಖಾನಾಪುರದಲ್ಲಿ ನಾಳೆ ಹೊಸ ಆಸ್ಪತ್ರೆ ಉದ್ಘಾಟನೆ ಹಾಗೂ ಸರ್ಕಾರಿ ಆಸ್ಪತ್ರೆಗಳ ಸಮಸ್ಯೆಗಳ ದುಸ್ಥಿತಿಗಳ ಬಗ್ಗೆ ಮುಕ್ತವಾಗಿ ಸಂದರ್ಶನ ಮಾಡಿದ್ದಾರೆ ನಮ್ಮ ಪತ್ರಿಕಾ ಸಮೂಹಕ್ಕೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಒಂದ್ ರೀತಿ ಬೆಳಗಾವಿ ವಿಭಾಗದ ನಿರ್ದೇಶಕರಾಗಿರ್ತಕ್ಕಂಥ ಆ ಡಾಕ್ಟರ್ ದೊಡ್ಡಮನಿ ಅವರು ಸಿಕ್ಕಿದ್ದಾರೆ ವಿಶೇಷವಾಗಿ ಅಹ್ ಇವತ್ತು ಒಂದ್ ರೀತಿ ಬೆಳಗಾವಿ ಜಿಲ್ಲೆಯ ಅತ್ಯಂತ ರಾಜ್ಯದಲ್ಲೇ ಅತ್ಯಂತ ದೊಡ್ಡ ದೊಡ್ಡ ಒಂದ್ ರೀತಿ ಗಡಿ ಭೌಗೋಳಿಕವಾಗಿ ದೊಡ್ಡ ತಾಲೂಕು ಕಾನಾಪುರ ಖಾನಾಪುರಕ್ಕೆ ಒಂದ್ ರೀತಿ ತುಂಬಾ ಮರೀಚಿಕೆ ಆಗಿರ್ತಕ್ಕಂಥ ತಾಯಿ ಮತ್ತು ಮಕ್ಕಳ ಹಾಸ್ಪಿಟ್ಲು ನಾಳೆ ಒಂದ್ ರೀತಿ ಲೋಕಾರ್ಪಣೆಗೊಳ್ಳಲಿದೆ ವಿಶೇಷವಾಗಿ ಸಾಕಷ್ಟು ಅವರ ಒಂದ್ ರೀತಿ ಸತತ ಶ್ರಮದಿಂದ ನಾಳೆ ಲೋಕಾರ್ಪಣೆಗೊಳ್ಳಲಿದೆ ಈ ಬಗ್ಗೆ ಸ್ವತಃ ಅಹ್ ಅಹ್ ಜೆಡಿಒ ಸಿಕ್ಕಿದ್ರೆ ಬನ್ನಿ ಅವ್ರ ಹತ್ರ ಏನ್ ಹೇಳ್ತಾರೆ ಕೇಳೋಣ ಮೇಡಮ್ ನಮಸ್ತೆ ತುಂಬಾ ಮರೀಚಿಕೆ ಆಗಿತ್ತು ಈ ಕಡೆ ಭಾಗದ ಒಂದ್ ರೀತಿ ಜನರಿಗೆ ಒಂದ್ ರೀತಿ ಬೇಕಾಗಿತ್ತು ಸಂದರ್ಭದಲ್ಲಿ ರೀತಿ ತಾಯಿ ಮತ್ತು ಮಕ್ಕಳ ನಾಳೆ ಓಪನ್ ಆಗ್ತಾ ಇದೆ ಬಹಳಷ್ಟು ಖುಷಿ ಆಗ್ತಾ ಇದೆ ಬಹಳ ಚೆನ್ನಾಗಿ ಹಾಸ್ಪಿಟಲ್ ಕನ್ಸ್ಟ್ರಕ್ಷನ್ ಕೂಡ ಆಗಿದೆ ನಾಳೆ ಅದು ಜನರಿಗೋಸ್ಕರ ಸಾರ್ವಜನಿಕರಿಗೋಸ್ಕರ ಓಪನ್ ಆಗ್ತಾ ಇದೆ ಸೊ ನಾಳೆ ಓಪನ್ ಆದ ನಂತರ ಡೆಫಿನೆಟ್ಲಿ ಖಾನಾಪುರದಲ್ಲಿ ಹಳೆ ಹಾಸ್ಪಿಟ್ಲಲ್ಲಿ ಜಾಗ ಸ್ವಲ್ಪ ಕಡಿಮೆ ಇತ್ತು ಹಳೆ ಹಾಸ್ಪಿಟ್ಲ್ ಇತ್ತು ಇದು ದೊಡ್ಡ ಬಿಲ್ಡಿಂಗ್ ನಲ್ಲಿ ಜಿ ಪ್ಲಸ್ ಟು ಏನಿದೆ ದೊಡ್ಡ ಬಿಲ್ಡಿಂಗ್ ನಲ್ಲಿ ಸುಸಜ್ಜಿತವಾದ ಹಾಸ್ಪಿಟಲ್ ನಲ್ಲಿ ನಿಜವಾಗ್ಲೂ ಸಹ ಎಂ ಸಿ ಎಚ್ ಪ್ರೋಗ್ರಾಮ್ ನಾವು ರನ್ ಮಾಡೋದಕ್ಕೆ ಬಹಳಷ್ಟು ಹೆಲ್ಪ್ ಆಗ್ತದೆ ಮದರ್ ಅಂಡ್ ಚೈಲ್ಡ್ ಹೆಲ್ತ್ ಇದು ಹಾಸ್ಪಿಟಲ್ ನಾಳೆ ಓಪನ್ ಆಗ್ತಿದ್ದಂಗೆ ಅಲ್ಲಿರುವಂತಹ ಎಂ ಸಿ ಎಚ್ ವಿಂಗ್ ಹಳೆ ಹಾಸ್ಪಿಟ್ಲಲ್ಲಿರುವಂತಹ ಎಂ ಸಿ ಎಚ್ ವಿಂಗ್ ಅನ್ನ ಇಲ್ಲಿಗೆ ಶಿಫ್ಟ್ ಮಾಡ್ಕೋತಾರೆ ಸೊ ಜಾಗ ವಿಸ್ತಾರವಾಗಿದೆ ದೊಡ್ಡ ಬಿಲ್ಡಿಂಗ್ ಇದೆ ಎಕ್ವಿಪ್ಮೆಂಟ್ಸ್ ಇದೆ ಹೆಚ್ ಆರ್ ಇದ್ದಾರೆ ಸ್ಟಾಫ್ ನರ್ಸ್ ಗಳು ಡಾಕ್ಟರ್ ಗಳು ಎಲ್ಲರೂ ಕೂಡ ಇಲ್ಲಿಗೆ ಶಿಫ್ಟ್ ಆಗ್ತಾರೆ ಎಂ ಸಿ ಎಚ್ ಶಿಫ್ಟ್ ಆಗ್ತಾರೆ ಸೊ ಅದರಿಂದ ನಾವು ಬಹಳಷ್ಟು ಮದರ್ ಅಂಡ್ ಚೈಲ್ಡ್ ಹೆಲ್ತ್ ಪ್ರೋಗ್ರಾಮ್ ನಲ್ಲಿ ನಾವು ಬಹಳಷ್ಟು ಉನ್ನತಿಯನ್ನ ಕಾಣಬಹುದು ಅಂತ ಆಶಯ ಕೂಡ ನನಗೆ ಇದೆ ನಿರ್ದೇಶಕರು ವಿಶೇಷವಾಗಿ ಬೆಳಗಾವಿ ವಿಭಾಗದಿಂದ ಸುಮಾರು ಏಳು ಜಿಲ್ಲೆಗಳು ಬರ್ತವೆ ಕೆಲವು ಕಡೆ ಪ್ರಾಥಮಿಕ ಆರೋಗ್ಯ ಉಪಕೇಂದ್ರಗಳು ವಿಶೇಷವಾಗಿ ಸಾಕಷ್ಟು ಶಿಥಿಲಗೊಂಡಿದವೆ ಕೆಲವು ಮುಚ್ಚೋಗಿದಾವೆ ಮೇಡಮ್ ವಿಶೇಷವಾಗಿ ಎಲ್ಲ ಕಡೆ ಗ್ರಾಮೀಣ ಪ್ರದೇಶದ ಜನತೆಗೆ ಆರೋಗ್ಯ ಒಂದ್ ರೀತಿ ಸುಶ್ರೂಕೆ ಮಾಡೋದಕ್ಕೆ ತಲುಪಿಸ್ತಾ ಇಲ್ವೇನೋ ಅನಿಸ್ತಾ ಇಲ್ಲ ಮೇಡಮ್ ಹೌದು ಹೌದು ಅದೇನಿದೆ ಎಲ್ಲ ಹಳೆ ಬಿಲ್ಡಿಂಗ್ ಗಳು ಬಹಳಷ್ಟು ಶಿಥಿಲಗೊಂಡಿದ್ದು ಇರುತ್ತದೆ ಮತ್ತು ಈ ಕಡೆ ಖಾನಾಪುರ ಸೈಡ್ ಅಂದ್ರೆ ಮಳೆ ಬಹಳ ಜಾಸ್ತಿ ಇರುವುದರಿಂದ ಬಹಳಷ್ಟು ಬಿಲ್ಡಿಂಗ್ ಗಳು ಹಾಳಾಗಿದೆ ಆದ್ರೆ ಈಗೇನಿದೆ ನಾವು ಸಿ ಅಂತ ಹೇಳಿ ಬಿ ಎಸ್ ಸಿ ನರ್ಸಿಂಗ್ ಮಾಡಿದಂತಹ ಸ್ಟಾಫ್ನ ಕೂಡ ಅಲ್ಲಿಗೆ ಡೆಪ್ಯೂಟ್ ಮಾಡಿದೀವಿ ಯಾಕಂದ್ರೆ ಜನರಿಗೆ ಸಾರ್ವಜನಿಕರಿಗೆ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಅಥವಾ ಇಮಿಡಿಯೇಟ್ ಆಗಿ ತಾವು ಏನೋ ಗೆ ಅವಶ್ಯಕತೆ ಇದ್ದಾಗ ಫಸ್ಟ್ ಅವರು ಸಬ್ ಸೆಂಟರ್ ನೀವು ಹೇಳಿದಂಗೆ ಉಪಕೇಂದ್ರಕ್ಕೆ ಭೇಟಿ ಕೊಟ್ರೆ ಉಪಕೇಂದ್ರದಲ್ಲೇನೆ ಸಹ ಅವರಿಗೆ ಟ್ರೀಟ್ಮೆಂಟ್ಗಳು ಕೂಡ ಅವೈಲಬಲ್ ಇರ್ತವೆ ಅಂತದ್ ತಮ್ಮ ಕೈಯಲ್ಲಿ ನಿಗುದಿಲ್ಲ ಅಂತ ಅವ್ರಿಗೆ ಅನ್ನಿಸ್ತದೆ ಅವ್ರಿಗೆ ಈಗಾಗಲೇ ಸಿ ಬಹಳಷ್ಟು ಟ್ರೈನಿಂಗ್ ಗಳನ್ನು ಕೂಡ ಕೊಟ್ಟಿದಿವಿ ಗಳು ಯಾವ ಯಾವ ಕಾಯಿಲೆಗೆ ಯಾವ ಯಾವ ರೀತಿ ನೀವು ಟ್ರೀಟ್ಮೆಂಟ್ ಗಳನ್ನ ಕೊಡಬೇಕು ಅನ್ನೋದ್ರ ಬಗ್ಗೆ ಕೂಡ ನಾವು ಅವರಿಗೆ ಟ್ರೈನಿಂಗ್ ಅನ್ನು ಕೊಟ್ಟಿರೋದ್ರಿಂದ ಅವರು ಬಹಳಷ್ಟು ಕಲ್ತುಕೊಂಡಿರೋದ್ರಿಂದ ಅವರು ತಮ್ಮ ನಲ್ಲಿ ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಟ್ರೀಟ್ಮೆಂಟ್ ಗಳನ್ನ ಮಾಡ್ತಾರೆ ನೆಕ್ಸ್ಟ್ ಏನಿದೆ ತಮ್ಮಗೆ ಆಗದೆ ಇರುವಂಥದ್ದನ್ನು ಅವರು ಮುಂದೆ ಪಿ ಎಸ್ ಸಿಗಳಿಗೆ ಸಿ ಎಸ್ ಸಿ ಗಳಿಗೆ ತಾಲೂಕು ಹಾಸ್ಪಿಟ್ಲಿಗೆ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಿಗೆ ರೆಫರ್ ಕೂಡ ಮಾಡ್ತಾ ಇದ್ದಾರೆ ನೀವು ಹೇಳಿದಂಗೆ ಗಳು ಮುಂದಿನ ಮತ್ತೆ ಕಾಲದಲ್ಲಿ ಬಿಲ್ಡಿಂಗ್ ಕೂಡ ಹೊಸ ಹೊಸ ಕನ್ಸ್ಟ್ರಕ್ಷನ್ಗಳು ಕೂಡ ಆಗ್ತವೆ ಆಗ ಇನ್ನೂ ಸಹ ನಾವು ಹೆಚ್ಚಿನ ಒಂದು ಸೌಲಭ್ಯವನ್ನ ಸಾರ್ವಜನಿಕ ಕೊಡಲು ಸಹಕಾರ ಆಗ್ತದೆ ಅಂತ ನಾನು ಅನ್ಕೋತೀನಿ ಸಿಬ್ಬಂದಿ ಕೊರತೆ ಇದೆ ಸಾಕಷ್ಟು ಒಂದ್ ರೀತಿ ಯಾವ ರೀತಿ ಮೇಡಮ್ ಏನಾರು ತೂಗಿಸ್ತಕ್ಕಂಥ ಕಡೆ ಅದೇ ಸಿಬ್ಬಂದಿಗಳ ಕೊರತೆ ಸ್ವಲ್ಪ ಇದೆ ಎಲ್ಲ ಕಡೆನೂ ಸಿಬ್ಬಂದಿಗಳ ಕೊರತೆ ಇದೆ ಡೆಫಿನೆಟ್ಲಿ ನಾನು ಟಿ ಎಚ್ ಒಳ ಜೋಡಿ ಮಾತಾಡ್ತೀನಿ ಮತ್ತೆ ಡಿ ಎಚ್ ಒ ಸರ್ ಕೂಡ ಮಾತಾಡಿ ಇಲ್ಲಿ ಎಲ್ಲಿ ಕೊರತೆ ಇದೆ ಅಂತ ಅನ್ನಿಸ್ತದೆ ಅಂದ್ರೆ ಸ್ಟಾಫ್ ನರ್ಸ್ಗಳು ಮೂರು ಜನ ಇರ್ಬೇಕಾದ ಕಡೆ ಇಲ್ಲೇ ಇಲ್ಲ ಅಥವಾ ಜನ ಇರ್ಬೇಕು ಕಡೆ ಒಬ್ರೆ ಇದ್ದಾರೆ ಅಥವಾ ಎಲ್ಲೋ ಕಡೆ ಡೆಲಿವರಿ ಕಡಿಮೆ ಆಗ್ತಾ ಇದೆ ಅಥವಾ ಇನ್ಪುಟ್ ಕಡಿಮೆ ಇದೆ ಅನ್ಸುತ್ತೆ ಪ್ರಯತ್ನ ಡೆಫಿನೆಟ್ಲಿ ನಾನು ಮಾಡ್ಕೊಡ್ತೀನಿ ಇರಬೇಕು ಅಂತ ಹೇಳ್ಬಿಟ್ಟು ಕೆಲವು ಇದಾವೆ ಈಗ ಆರೋಗ್ಯ ಕೇಂದ್ರ ಸಾಮೂಹಿಕ ಆರೋಗ್ಯ ಕೇಂದ್ರ ಇದ್ಬೇಕು ಅಂತ ಹೇಳ್ಬಿಟ್ಟು ವಿಶೇಷವಾಗಿ ಏನಾದ್ರು ಯಾವ ಲಿಸ್ಟ್ ಆಗಿದೆ ಲಿಸ್ಟ್ ಅಲ್ಲಿ ಇದೆ ಯಾವ್ದಿದೆ ಅನ್ನೋದನ್ನ ನನ್ಗೆ ಈಗ ಹೇಳಕ್ ನಾನು ರೆಫರ್ ಮಾಡಿ ನಿಮಗೆ ಡೆಫಿನೆಟ್ಲಿ ನಾನು ನಮ್ಮ ವ್ಯಾಪ್ತಿಯಲ್ಲಿ ವಿಶೇಷವಾಗಿ ಒಂದ್ ರೀತಿ ನಕಲಿ ಕ್ಲಿನಿಕ್ ಗಳ ಅವಳಿ ತುಂಬಾ ಇದೆ ಮೇಡಮ್ ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಕೆಲವು ಅಧಿಕಾರಿಗಳೇ ಒಂದ್ ರೀತಿ ಅವ್ರ ಜೊತೆ ಫಿಕ್ಸಿಂಗ್ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥದ್ದು ಒಂದ್ ಕಡೆ ಆರೋಪ ಇದೆ ಕೆಲವು ಡಾಕ್ಟರ್ಸ್ ಕೈ ಜೋಡಿಸಿದ್ದಾರೆ ಅಂತ ಸುದ್ದಿ ಇದೆ ಇಲ್ಲ ಈಗ ಏನಿದೆ ಎಲ್ಲದನ್ನು ಕೂಡ ಸ್ಟ್ರಿಕ್ಟ್ ರೂಲ್ಸ್ ಒಳಗಡೆ ಎಲ್ಲರೂ ಎಲ್ಲವನ್ನು ತರ್ತಾ ಇದ್ದೀವಿ ಬೇಸಿಕ್ ತಂದ ತಾಲೂಕಾ ಹಾಗೆ ಡಿ ಎಚ್ ಆಫೀಸಿಂದ ತಾಲೂಕು ಆಫೀಸ್ ತಾಲೂಕಾ ಆಫೀಸಿಂದ ಪಿ ಎಸ್ ಸಿ ಲೆವೆಲ್ವರೆಗೆ ಪಿ ಎಸ್ ಸಿ ಲೆವೆಲ್ ಇಂದ ನಮ್ಮ ಉಳಿದಂತ ಎಲ್ಲ ಸ್ಟಾಫ್ಗಳು ಕೂಡ ಇದ್ರ ಬಗ್ಗೆ ನಾವು ಅಲರ್ಟ್ನೆಸ್ ಮಾಡಿದಿವಿ ಎಲ್ಲೂ ಕೂಡ ನಕಲಿ ಗಳ ಹಾವಳಿ ಹಾಕೂಡದು ಅಥವಾ ಆ ಥರದ ಆಗಬಾರ್ದು ಅದ್ರ ಬಗ್ಗೆ ನಾವು ಕೂಡ ರೈಡ್ ಕೂಡ ನಡೀತಾ ಇದೆ ಎಷ್ಟೋ ಕ್ಲಿನಿಕ್ಗಳನ್ನು ಬಂದ್ ಮಾಡಿದ್ದಾರೆ ಚಾವಿ ಹಾಕಿದ್ದಾರೆ ಬಂದ್ ಮಾಡಿದ್ದಾರೆ ಚಾವಿ ಹಾಕಿದ್ದಾರೆ ಕೇಸ್ ಬುಕ್ ಮಾಡಿದ್ದಾರೆ ಸೊ ಈ ರೀತಿ ಎಲ್ಲರೂ ಕೂಡ ನಡೀತಾ ಇದೆ ಅದ್ರ ಬಗ್ಗೆ ಸೂಕ್ತ ಕ್ರಮ ಡೆಫಿನೆಟ್ಲಿ ತಗೋತಾ ಇದ್ದೀವಿ ಅಂತ ಹೇಳ್ಬೋದು ಮೇಡಮ್ ಇತ್ತೀಚೆಗೆ ಒಂದು ಟ್ರೆಂಡ್ ಆಗ್ತಾ ಇರ್ತಕ್ಕಂಥದ್ದು ಡಾಕ್ಟರ್ಸ್ಗಳು ಒಂದ್ ರೀತಿ ಕನ್ನಡದಲ್ಲೇ ಬರೀಬೇಕು ಅಂತ ಹೇಳ್ಬಿಟ್ಟು ಒಂದ್ ಇದಿದೆ ಮೇಡಮ್ ವಿಶೇಷವಾಗಿ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಕನ್ನಡದಲ್ಲೇ ರೀತಿ ಬರೀಬೇಕು ಅಲ್ಲ ಯಾವಾಗಲೂ ಏನು ಯಾವ್ದೇ ಒಂದು ಆರ್ಡರ್ ಬಂದ ಮೇಲೆ ಅದನ್ನ ಫಾಲೋ ಮಾಡಲೇಬೇಕು ನಾವು ಮಾಡ್ತೀವಿ ನಮ್ಗೆ ಸ್ವಲ್ಪ ಕಷ್ಟ ಆಗಬಹುದು ಆದ್ರೂ ಕೂಡ ಡಾಕ್ಟರ್ ಬರೀಲೇಬೇಕು ಆರ್ಡರ್ ಬಂದಾಗ ನಾವ್ ಬರ್ದೇ ಬರಿತೀವಿ ಇಂಗ್ಲಿಷ್ ಅಲ್ಲಿ ಇದ್ದಿದ್ದನ್ನ ನಾವು ಕನ್ನಡದಲ್ಲಿ ಒಳಗೆ ಬರಿತೀವಿ ಅದು ಎಕ್ಸಾಕ್ಟ್ ಆಗಿ ಅದಕ್ಕೆ ಮ್ಯಾಚ್ ಆಗದೆ ಇದ್ರು ನಾವು ಇಂಗ್ಲಿಷ್ ಅನ್ನ ಕನ್ನಡದಲ್ಲೇ ತರ್ಜುಮೆ ಮಾಡಿ ಬರೆಯೋ ಪ್ರಾಬ್ಲಮ್ ಏನಿಲ್ಲ ಬರಿತೀವಿ ಕೆಲವು ಹಾಸ್ಪಿಟಲ್ ಮೂಲಭೂತ ಸೌಕರ್ಯಗಳು ಕೊರತೆ ಇದೆ ಮೇಡಮ್ ವಿಶೇಷವಾಗಿ ಮಳೆಗೆ ಸೋರ್ತಕ್ಕಂಥದ್ದು ಮತ್ತೆ ಈ ರೀತಿ ಎಲ್ಲ ಇದಾವೆ ಏನಾದ್ರು ಸಚಿವರು ಡೆಫಿನೆಟ್ಲಿ ನಾನು ಅದನ್ನ ಲಿಸ್ಟ್ ಈ ಸೈಡ್ ಎಲ್ಲ ನಾನು ಲಿಸ್ಟ್ ಟಿ ಎಚ್ ಮತ್ತೆ ಡಿ ಎಚ್ ಕಡೆಯಿಂದ ತಗೊಂಡ್ಬಿಟ್ಟು ನಾನು ಅದನ್ನ ಕೂಡ ಪ್ರಯತ್ನ ಕೂಡ ಮಾಡ್ತೀವಿ ಈಗ ನಾವು ಮಾಡೋದಕ್ಕೆ ಸಾಧ್ಯ ಬಜೆಟ್ ಬಗ್ಗೆ ವಿಚಾರ ಯಾವ ಬಜೆಟ್ ನಲ್ಲಿ ನಾವು ಹೊಂದಿಸ್ಕೊಳ್ಳೋದಕ್ಕೆ ದುಡ್ಡು ಹೊಂದಿಸ್ಕೊಳ್ಳೋದಕ್ಕೆ ಸಾಧ್ಯ ಅಥವಾ ಗೆ ಯಾವ ಯಾವ ಬಜೆಟ್ ಬಂದಿದೆ ಆ ಬಜೆಟ್ ಎಷ್ಟು ಸದುಪಯೋಗ ಆಗಿದೆ ಯಾವ್ದಕ್ಕೆ ಉಪಯೋಗ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನೋಡ್ಕೊಂಡು ಡೆಫಿನೆಟ್ಲಿ ಅವರಿಗೆ ನಾವು ಎಲ್ಲ ಪಿ ಎಸ್ ಕೂಡ ಬಜೆಟ್ ಎವ್ರಿ ಇಯರ್ ಬಜೆಟ್ ಬರ್ತಾ ಹೋಗ್ತದ ಅದ್ರೊಳಗಡೆ ಮೇಂಟೆನೆನ್ಸ್ ಬಜೆಟ್ ಕೂಡ ಬಂದಿರ್ತದ ಬಂದಿರ್ತದೆ ಆಗಿದೆ ಅಂತ ನೋಡ್ಕೊಂಡು ಡೆಫಿನೆಟ್ಲಿ ಒಂದೇ ಪ್ರಶ್ನೆ ಮೇಡಂ ಎಲ್ಲಾ ಪಿ ಎಚ್ ಒಗಳಿಗೆ ಎಲ್ಲಾ ಸಿಬ್ಬಂದಿಗಳ್ಗೆ ಎಲ್ಲಾ ಡಾಕ್ಟರ್ಸ್ಗಳ್ಗೆ ಜನರಿಗೆ ಆರೋಗ್ಯಕ್ಕೆ ನೀಡೋ ಬಗ್ಗೆ ಏನ್ ಸಂದೇಶ ಕೊಡ್ಲಿಕ್ಕೆ ಇಷ್ಟ ಸಂದೇಶ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಗೆ ಬಡವರೆಲ್ಲ ಬರೋರೆಲ್ಲ ಬಡವರು ಬಹಳಷ್ಟು ಜನ ಬಡವರು ಸೊ ನಿಸ್ವಾರ್ಥ ಸೇವೆಯನ್ನು ಕೊಡಿ ಅಂತ ನಾನು ಯಾವಾಗಲೂ ಕೂಡ ಹೇಳಿ ಬಯಸ್ತೀನಿ ನನ್ನ ಈ ಮೂವತ್ತ್ ಮೂರು ವರ್ಷದ ಸೇವೆಯಲ್ಲಿ ನಾನು ಬಹಳಷ್ಟು ಸೇವೆಯನ್ನು ನಾನು ಮಾಡಿದ್ದೀನಿ ನಮಗೆ ಸರ್ಕಾರದಿಂದ ಪ್ರತಿಯೊಂದು ಬರ್ತದ ಪ್ರತಿಯೊಂದನ್ನು ಕೂಡ ಕೊಡ್ತಾರೆ ಒಂದು ಔಷಧಿ ಇರ್ಬೋದು ದುಡ್ಡು ಇರ್ಬೋದು ಮೇಂಟೆನೆನ್ಸ್ ದುಡ್ಡು ಇರ್ಬೋದು ಪ್ರತಿಯೊಂದು ಮತ್ತೆ ಎಲ್ಲಾ ಸ್ಟಾಫ್ಗಳು ಕೂಡ ನಾವಿರ್ತೀವಿ ಇರ್ತೀವಿ ನಿಸ್ವಾರ್ಥ ಸೇವೆ ನಾವು ಮಾಡಿದ್ರೆ ನಿಜವಾಗ್ಲೂ ದೇವರು ಮೆಚ್ಚುತ್ತಾನೆ ಅಂತ ನಾನು ಹೇಳುದಕ್ಕೆ ಭಯ ನೀವು ಇಷ್ಟೋ ರಕ್ಷಕರೇ ಏನು ಬೆಳಗಾವಿ ವಿಭಾಗದ ಅಹ್ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಮತಿ ಪುಷ್ಪಾ ದೊಡ್ಡಮನಿಯವರ ಅಭಿಪ್ರಾಯ ನಮಸ್ಕಾರ ಥ್ಯಾಂಕ್ ಯು ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿ ತಪ್ಪದೆ ಲಿಂಕ್ ಶೇರ್ ಮಾಡಿ